ಅವ್ರ ಓಟ್ನ ಎಷ್ಟು ಗೆಲ್ಲೋಕೆ ಎಷ್ಟು ಬೇಕೋ ಅಷ್ಟು ಮಾಡಿಕೊಂಡು ಮಿಕ್ಕಿದ ಓಟ್ನ ಅವ್ರಿಗೆ ಹಾಕ್ಸ್ಬೇಕು. ನನ್ನ ಕಣ್ ನನಗೆ ನನಗೆ ಗೊತ್ತಿರೋ ಇನ್ಫಾರ್ಮೇಷನ್ ಪ್ರಕಾರ ನಲವತ್ತೆಂಟು ಓಟ್ ಹಾಕ್ಕೊಂಡಿದ್ದಾರೆ ಅವರು.
ಸರ್, ಕುಮಾರಸ್ವಾಮಿ ಹೇಳ್ತಿದ್ದಾರೆ, ನಾವು ಸೋಲು ಗೆಲುವು ಮುಖ್ಯ ಅಲ್ಲ, ನಮ್ಮ ಎಂ ಎಲ್ ಎಗಳು ನಿಮ್ಮ ಜೊತೆ ಇದ್ದಾರೆ, ಚೆಕ್ ಮಾಡಕ್ ಹಾಕಿದ್ವಿ ನಾವು ಅಂತ.
ಅಪ್ಪ, ಸ್ವಲ್ಪ ನಮ್ಮ ನಂಬರ್ ಹೆಚ್ಚು ಕಮ್ಮಿ ಇದೆ, ನಾವು ಹತ್ರ ಬಂದರೆ ಸುಮ್ಮನೆ ಇದ್ದೀವಿ ಅಷ್ಟೇ. ಏನಾಗ್ತಿತ್ತು ಅಂತ ಈಗ ಯಾಕೆ ಮಾತಾಡೋದು ನಾನು? I don't want to speak on that.
Sir sir S T Somashekar ಅವರ ಆತ್ಮಸಾಕ್ಷಿಯ ಮತ ನಿಮ್ಮ ಗ್ಯಾರಂಟಿಗಳು ಸಿಕ್ಕ ಸಿಕ್ಕಂತಹ ಮತವು ಇಲ್ಲ ನಿಮ್ಮ ಅನುದಾನದ ಕೊಡುಗೆ.
ನನಗೆ ಗೊತ್ತಿಲ್ಲ ರೀ, ನನಗೆ ಅವ್ರು ಏನು ಮಾತಾಡಿದ್ದಾರೆ ಅಂತ ನನಗೆ ಗೊತ್ತಿಲ್ಲ. ನೆನ್
ಏ ಇರೋ ಸರ್, ನಿಮ್ಮ ಗ್ಯಾರಂಟಿಗಳಿಗೆ ಸಿಕ್ಕ ಮತವು ಇಲ್ಲ ನಿಮ್ಮ ಅನುದಾನದ ಕೊಡುಗೆ.
ನಾನು Okay fine. ಅವ್ರ ಓಟ್ನ ಎಷ್ಟು ಗೆಲ್ಲೋಕೆ ಎಷ್ಟು ಬೇಕೋ ಅಷ್ಟು ಮಾಡಿಕೊಂಡು ಮಿಕ್ಕಿದ ಓಟ್ನ ಅವ್ರಿಗೆ ಹಾಕ್ಸ್ಬೇಕು. ನನ್ನ ಕಣ್ ನನಗೆ ನನಗೆ ಗೊತ್ತಿರೋ ಇನ್ಫಾರ್ಮೇಷನ್ ಪ್ರಕಾರ ನಲವತ್ತೆಂಟು ಓಟ್ ಹಾಕ್ಕೊಂಡಿದ್ದಾರೆ ಅವರು.
ಸರ್, ಕುಮಾರಸ್ವಾಮಿ ಹೇಳ್ತಿದ್ದಾರೆ, ನಾವು ಸೋಲು ಗೆಲುವು ಮುಖ್ಯ ಅಲ್ಲ, ನಮ್ಮ ಎಂ ಎಲ್ ಎಗಳು ನಿಮ್ಮ ಜೊತೆ ಇದ್ದಾರೆ, ಚೆಕ್ ಮಾಡಕ್ ಹಾಕಿದ್ವಿ ನಾವು ಅಂತ.
ಅಪ್ಪ, ಸ್ವಲ್ಪ ನಮ್ಮ ನಂಬರ್ ಹೆಚ್ಚು ಕಮ್ಮಿ ಇದೆ, ನಾವು ಹತ್ರ ಬಂದರೆ ಸುಮ್ಮನೆ ಇದ್ದೀವಿ ಅಷ್ಟೇ. ಏನಾಗ್ತಿತ್ತು ಅಂತ ಈಗ ಯಾಕೆ ಮಾತಾಡೋದು ನಾನು? I don't want to speak on that.
Sir sir S T Somashekar ಅವರ ಆತ್ಮಸಾಕ್ಷಿಯ ಮತ ನಿಮ್ಮ ಗ್ಯಾರಂಟಿಗಳು ಸಿಕ್ಕ ಸಿಕ್ಕಂತಹ ಮತವು ಇಲ್ಲ ನಿಮ್ಮ ಅನುದಾನದ ಕೊಡುಗೆ.
ನನಗೆ ಗೊತ್ತಿಲ್ಲ ರೀ, ನನಗೆ ಅವ್ರು ಏನು ಮಾತಾಡಿದ್ದಾರೆ ಅಂತ ನನಗೆ ಗೊತ್ತಿಲ್ಲ. ನೆನ್
ಏ ಇರೋ ಸರ್, ನಿಮ್ಮ ಗ್ಯಾರಂಟಿಗಳಿಗೆ ಸಿಕ್ಕ ಮತವು ಇಲ್ಲ ನಿಮ್ಮ ಅನುದಾನದ ಕೊಡುಗೆ.
ನಾನು Okay fine.